Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
SRI SAI SANDESHA. ಆತ್ಮವನ್ನು ಆತ್ಮದಲ್ಲಿ ಅವಲೋಕಿಸಿ ಬ್ರಹ್ಮಾನಂದವನ್ನು ಪಡೆ. ನಿನ್ನ ಮನಸ್ಸನ್ನು ಬಾಹ್ಯ ವಸ್ತುಗಳ ಕಡೆಯಿಂದ ಹೊರತಂದು ಅದನ್ನು ಆತ್ಮದಲ್ಲಿರಿಸು. ಇತರೆ ಜೀವಿಗಳ ಮತ್ತು ನಿನ್ನ ನೋವು ನಲಿವುಗಳನ್ನು ಸಮಾನವಾಗಿ ನೋಡು. ಒಳ್ಳೆ ಗುಣಗಳು ನಿನ್ನ ಇಂದ್ರಿಯದಲ್ಲಿ ಪಸರಿಸಿ ಜ್ಞಾನವನ್ನು ಹೊಂದು. ಅದು ಸಾಧ್ಯವಾಗಲಿಲ್ಲ ಎಂದು ದುಃಖಿಸಬೇಡ. ಅದನ್ನು ಪಡೆಯಲು ಅಭ್ಯಾಸ ಮಾಡು. ನೀನು ಯಾವಾಗ ನಾನೇ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ ಎಂಬುದನ್ನು ಅರಿಯುವೆಯೋ ಆಗ ನೀನು ಅಜ್ಞಾನವನ್ನು ಪಡೆಯದೆ, ಕರ್ಮಗಳನ್ನೊದಗಿಸದೆ ನೀನು ಮುಕ್ತಿಯನ್ನು ಪಡೆಯುತ್ತೇವೆ ಎಂಬುದು ತಪ್ಪು ಗ್ರಹಿಕೆ. ನೀನು ಸಾಧಾರಣವಾಗಿ ಕರ್ಮಗಳನ್ನು ಮಾಡಿದಾಗಲೂ ನಿಷ್ಕಾಮ ಕರ್ಮದ ಸ್ಥಿತಿಯನ್ನು ಹೊಂದಲು ಕರ್ಮಗಳನ್ನ ಎಸಗಲೇಬೇಕು. ಜ್ಞಾನೇಂದ್ರಿಯಗಳ ಸಹಾಯದಿಂದ ನಿನ್ನ ಮನಸ್ಸನ್ನು ಹಿಡಿತದಲ್ಲಿಡು ಮತ್ತು ಕರ್ಮೇಂದ್ರಿಯಗಳಿಂದ ಕರ್ಮವನ್ನೆಸಗುವಾಗ ಫಲಾಪೇಕ್ಷೆ ಬೇಡ. ಎಲ್ಲ ಕರ್ಮಗಳನ್ನು ನನಗೆ ಬಿಡು. ಧ್ಯಾನಾಸಕ್ತನಾಗು. ಆಸೆ ಆಕಾಂಕ್ಷೆಗಳನ್ನು ನನಗೆ ಬಿಡು. ಕರ್ಮವೇನು ಎಂಬುದನ್ನು ಮೊದಲು ತಿಳಿ. ಪ್ರಕೃತಿಯನ್ನು ತಿಳಿಯಲು ಮತ್ತು ಸಕಲ ಜೀವಿಗಳ ಜೀವನಕ್ಕೆ ಕಾರಣವಾದುದೇ ಕರ್ಮ. ಕ್ರೋಧ ಮತ್ತು ಮೋಹ ನಿನ್ನ ಶತ್ರುಗಳು. ಬ್ರಹ್ಮ ಎಂದರೇನು ಎಂಬುದನ್ನು ತಿಳಿ. ಉದಾತ್ತವಾದ ಮತ್ತು ಚಲನೆಯಿಲ್ಲದುದೇ ಬ್ರಹ್ಮ. ಯಾರು ನನ್ನಲ್ಲಿ ಅಚಲವಾದ ಮತ್ತು ಸ್ಥಿರವಾದ ಭಕ್ತಿ ಇಡುತ್ತಾರೆಯೋ ಮತ್ತು ನನ್ನ ಆಶ್ರಯ ಬೇಡುತ್ತಾರೋ ಅವರಿಗೆ ನಾನು ಆ ಉದಾತ್ತವಾದ ಸ್ಥಿತಿಯನ್ನು ತಲುಪಿಸುವೆ.